ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಯುಗಾದಿ ಹಬ್ಬದ ಆಚರಣೆಯನ್ನು ಕುರಿತು ತಿಳಿಸ್ಕೊಡ್ತೀನಂತ. ಆ ದಿನ ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಏನೇನು ತಯಾರಿಗಳನ್ನು ಮಾಡಬೇಕು, ಯಾವ ರೀತಿ ನೈವೇದ್ಯಕ್ಕೆ ಎಲ್ಲವನ್ನು ಸಿದ್ಧತೆಗೊಳಿಸ್ಕೊಳ್ಬೇಕು. ಈ ಯುಗಾದಿ ಹಬ್ಬ ವರ್ಷ ಪೂರ್ತಿ ನಮಗೆ ಫಲವನ್ನು ಕೊಡುವಂಥದ್ದು. ಆ ಪ್ರಥಮ ದಿನ, ಹೊಸ ಸಂವತ್ಸರದ ಆರಂಭ ದಿನವನ್ನು ಯುಗಾದಿ ಅಂತ ಹೇಳ್ತೇವೆ. ಯುಗಾದಿ ದಿನ ನಾವು ಯಾವ ರೀತಿ ಆಚರಣೆಯನ್ನು ಮಾಡ್ತೇವೋ ವರ್ಷ ಪೂರ್ತಿ ನೆಮ್ಮದಿ, ಸಂತೋಷ, ಧನ ಧಾನ್ಯವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಆ ದಿನ ನಾವು ಸಾಂಪ್ರದಾಯಿಕವಾಗಿ, ಅಂದರೆ ನಮ್ಮ ಪೂರ್ವಜರು ಯಾವ ರೀತಿ ಹೇಳ್ಕೊಟ್ಟಿದ್ರು, ಶಾಸ್ತ್ರದಲ್ಲಿ ಯಾವ ರೀತಿ ಹೇಳಿದೆಯೋ ಆ ರೀತಿಯಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ವಿಶೇಷ ಫಲಪ್ರಾಪ್ತಿ ವರ್ಷ ಪೂರ್ತಿ. ನೆನ್ಪಿಟ್ಕೊಳ್ರಿ, ನಮಗೆ ಎಷ್ಟೇ ಕೆಟ್ಟ ಗ್ರಹ ದೋಷಗಳು ಇದ್ದರೂ ಕೂಡ ನಮ್ಮ ಆಚರಣೆ ಸರಿಯಾಗಿ ಇದ್ದಾಗ ಅವೆಲ್ಲವೂ ಗ್ರಹ ದೋಷ ಕೂಡ ನಮಗೆ ಬಿಟ್ಟು ಹೋಗ್ತದಂತ. ಅದಕ್ಕಾಗಿ ಇವತ್ತು ಯುಗಾದಿ ಹಬ್ಬದ ಆಚರಣೆಯನ್ನು ಸರಿಯಾದ ರೀತಿಯಲ್ಲಿ ಹೇಳ್ಕೊಡ್ತೀನಿ. ಆ ರೀತಿಯಲ್ಲಿ ತಯಾರಿ ಮಾಡಿಟ್ಕೊಳ್ರಿ. ಹಬ್ಬವನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಆಚರಣೆಯನ್ನು ಮಾಡಿರಿ. ಕೇವಲ ಆಡಂಬರಕ್ಕಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡಬಾರ್ದು, ಹಬ್ಬ ದಿನಗಳನ್ನ ಆಚರಿಸಬಾರ್ದು. ನಮ್ಮ ಆ ದಿನದ ಒಂದು ಏನಿರ್ತಲ್ಲ ಪೂಜಾ ಮನೋಭಾವ ಭಗವಂತನ ಸೇವೆಗಾಗಿ ಅರ್ಪಿತವನ್ನು ಮಾಡಿ ಪೂಜೆಯನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನದ ಎಲ್ಲ ಸಂಕಷ್ಟಗಳು ದೂರ ಆಗ್ತವೆ ಹೊರತು ಕೇವಲ ಒಂದು ಫೋಟೋ ಹೊಡೆದು ನಾವು ಅಲಂಕಾರ ಮಾಡಿ ಎಲ್ಲ ಮಾಡಿ ಒಂದು ಫೋಟೋ ಹೊಡೆದು ಸ್ಟೇಟಸ್ ಇಟ್ಕೊಳ್ಳೋದ್ರಿಂದ ನಮ್ಮ ಜೀವನದ ಯಾವ ಸಂಕಷ್ಟಗಳು ದೂರ ಆಗೋದಿಲ್ಲ. ಇನ್ನೂ ಸಂಕಷ್ಟಗಳು ಹೆಚ್ಚಾಗ್ತವೆ ಹೊರತು ಕಡಿಮೆ ಆಗೋದಿಲ್ಲ. ಅದಕ್ಕಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಂದರೆ ಮನಸ್ಪೂರ್ವಕವಾಗಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಆ ದಿನ ಹಬ್ಬವನ್ನು ಆಚರಣೆ ಮಾಡಬೇಕು. ನಮ್ಮ ಶಾಸ್ತ್ರದಲ್ಲಿ ಹೇಳಿದಂತೆ ಒಂದೊಂದು ಹಬ್ಬಕ್ಕೂ ಒಂದೊಂದು ನೈವೇದ್ಯದ, ಒಂದೊಂದು ರೀತಿ ಪೂಜೆಯದ, ಒಂದೊಂದು ರೀತಿಯಾಗಿ ಆಚರಣೆಯದ, ಒಂದೊಂದು ರಂಗೋಲಿಗಳನ್ನು ಸಹ ನಮ್ಮ ಪೂರ್ವಜರು ಇದೇ ರೀತಿಯಾಗಿರಬೇಕು ಅಂಥೇಳಿ. ಯಾಕೆ ಅಂದರೆ ಆ ರೀತಿ ಹಾಕಿದಾಗ ನಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಡ್ತದ, ಆರೋಗ್ಯವನ್ನು ತಂದು ಕೊಡ್ತದ, ಮನೆಯಲ್ಲಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಪ್ರೀತಿ, ವಿಶ್ವಾಸ ತಂದು ಕೊಡ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ಯುಗಾದಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬರ್ರಿ. ಇನ್ನು ಯುಗಾದಿ ದಿವಸ ನಾವು ಹೊಸ ಅರಿಶಿನವನ್ನು ದೇವರಿಗೆ ಉಪಯೋಗಿಸ್ತೇವೆ. ಅರಿಶಿನ ಪುಡಿ ನೀವು ಮನೆಯಲ್ಲಿ ಮಾಡಿ ಹೊಸ ಅರಿಶಿನ ಪುಡಿಯನ್ನು ಇಟ್ಕೊಳ್ಬೇಕು. ಕುಂಕುಮವನ್ನು ಮಾಡಿ ಇಟ್ಕೊಳ್ಬೇಕು. ಹೊಸ ಅರಿಶಿನ ಕುಂಕುಮವನ್ನು ಇಟ್ಕೊಳ್ಬೇಕು. ಆ ದಿನ ನಾವು ಹೊಸ ಕುಂಕುಮ ಅರಿಶಿನ ಮಾಡಿ ಇಟ್ಕೊಂಡ್ವಿ ಅಂದರೆ ವರ್ಷ ಪೂರ್ತಿ ಅದನ್ನು ನಾವು ಉಪಯೋಗಿಸ್ತೇವೆ. ಅದಕ್ಕಾಗಿ ಹೊಸ ಅರಿಶಿನ ಕುಂಕುಮ ಅಂತ ಹೇಳ್ತೇವೆ. ಜೊತೆಗೆ ದೇವರ ಮುಂದೆ ಹಾಕಲಿಕ್ಕೆ ರಂಗೋಲಿಯನ್ನು ಇಟ್ಕೊಳ್ಬೇಕು. ಇನ್ನು ನೈವೇದ್ಯಕ್ಕಾಗಿ ಬೇವಿನ ಎಳೆಯ ಚಿಗುರನ್ನು ಇಟ್ಕೊಳ್ಬೇಕು, ಬೇವಿನ ಹೂ ಇಟ್ಕೊಳ್ಬೇಕು, ಬೆಲ್ಲವನ್ನು ಇಟ್ಕೊಳ್ಬೇಕು. ಇದರ ಚೂರ್ಣವನ್ನು ಮಾಡಿ ನೈವೇದ್ಯ ಮಾಡಬೇಕು. ಅದನ್ನು ಹೆಂಗೆ ಮಾಡಬೇಕು ಅಂತ ಇನ್ನೂ ಕೆಲವು ವಸ್ತುಗಳನ್ನು ಸೇರಿಸಬೇಕು. ಅದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ಕೊಡ್ತೇನೆ ಅಂತ. ಆ ದಿನ ನೈವೇದ್ಯ ಏನು ಮಾಡಬೇಕು ಅನ್ನೋದಕ್ಕೆ ವಿಡಿಯೋ ಹಾಕ್ತೀನಿ. ಇನ್ನು ತಳೀರು ತೋರಣ ಅಂತ ಹೇಳ್ತೇವೆ. ಮಾವಿನ ಸೊಪ್ಪನ್ನು, ಎಳೆಯ ಸೊಪ್ಪಿದ್ರೆ ಭಾಳ ಚಂದ ಅನ್ನಿಸ್ತದ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಮಾವಿನ ಸೊಪ್ಪು ದೇವರ ಮನೆಗೂ ಹಾಕ್ಕೊಳ್ಬೇಕು ಮತ್ತು ಬಾಗಿಲಿಗೂ ಹಾಕಬೇಕು. ಈಗಾಗಲೇ ನಾನು ಸಮಯವನ್ನು ಕೂಡ ಹೇಳೀನಿ. ಸೂರ್ಯೋದಯ ಸಮಯದಲ್ಲಿ ಬಾಗಿಲಿಗೆ ತಳಿರು ತೋರಣವನ್ನು ಹಾಕಬೇಕು. ಅಷ್ಟರೊಳಗೆ ಅಂಗಳವನ್ನು ಸ್ವಚ್ಛವಾಗಿ ಕಸಗೂಡಿಸಿ, ಮನೆ ಎಲ್ಲ ಕಸಗೂಡಿಸಿ ಒರೆಸಿ ಬಾಗಿಲ ಮುಂದೆ ಮತ್ತು ಹೊಚ್ಚಲಕ್ಕೆ ರಂಗೋಲಿಯನ್ನು ಹಾಕೋದು ಅದನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಯಾಕಂದರೆ ಬಾಗಿಲ ಮುಂದೆ ಹಾಕಲಿಕ್ಕೆ ವಿಶೇಷವಾದ ಒಂದು ರಂಗೋಲಿ ಅದ. ರಂಗೋಲಿಯನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ. ಇನ್ನು ಮನೆಯಲ್ಲಿ ಮಕ್ಕಳಿಗೆ ದೊಡ್ಡವರಿಗೂ ಯುಗಾದಿ ಹಬ್ಬಕ್ಕೆ ಹೊಸ ವಸ್ತ್ರವನ್ನು ಖರೀದಿ ಮಾಡೋದು ಬಹಳನೇ ಒಳ್ಳೆಯದು. ನಾವು ಕೂಡ ರೇಷ್ಮೆ ಸೀರೆಯನ್ನು ಖರೀದಿ ಮಾಡ್ತೇವೆ. ಅದಕ್ಕಾಗಿ ಆ ದಿನ ದೇವರಿಗೆ, ಮನೆಯ ದೇವರಿಗೆ ಮೊದಲು ವಸ್ತ್ರವನ್ನು, ರೇಷ್ಮೆ ವಸ್ತ್ರವನ್ನು, ಒಂದು ಸಣ್ಣ ವಸ್ತ್ರ ಅಂದರೆ 1 ಮೀಟ್ರು ಅರ್ಧ ಮೀಟ್ರು ರೇಷ್ಮೆ ವಸ್ತ್ರವನ್ನು ಖರೀದಿ ಮಾಡಬೇಕು. ನಾವು ರೇಷ್ಮೆ ಬಟ್ಟೆಯನ್ನು ಖರೀದಿ ಮಾಡಿದಾಗ ಮೊದಲು ದೇವರಿಗೆ ರೇಷ್ಮೆ ಬಟ್ಟೆಯನ್ನು ಖರೀದಿ ಮಾಡಬೇಕು ಅಂತ ಹೇಳೀನಿ. ಅದರಲ್ಲೂ ಉಳ್ಕಿದ್ದ ಟೈಮ್ದಾಗ ಬಿಡ್ಬೋದು. ಯುಗಾದಿ ಹಬ್ಬಕ್ಕೆ ಪ್ರತಿ ವರ್ಷ ಮನೆಯ ದೇವರಿಗೆ ಒಂದು ರೇಷ್ಮೆ ವಸ್ತ್ರವನ್ನು ಖರೀದಿ ಮಾಡಬೇಕು. ಅದರಿಂದ ಮನೆಯಲ್ಲಿ ಎಲ್ಲ ತಾಪತ್ರೆಗಳು ದೂರ ಆಗ್ತದೆ. ಭಗವಂತನಿಗೆ ಅರ್ಪಿಸಲು, ಕುಲದೇವರಿಗೆ ಅರ್ಪಿಸಲು ಒಂದು ರೇಷ್ಮೆ ವಸ್ತ್ರವನ್ನು ಖರೀದಿ ಮಾಡಬೇಕು. ಅರ್ಧ ಮೀಟ್ರೋ ಕಾಲು ಮೀಟ್ರೋ ಎಷ್ಟೋ ಒಂದು ಸಣ್ಣದನ್ನು ಅದನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಆ ದಿನ ವಿಶೇಷವಾಗಿ ಅಭ್ಯಂಗ ಸ್ನಾನವನ್ನು ಪ್ರತಿಯೊಬ್ಬರು, ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಮಾಡಬೇಕು. ಮುಟ್ಟಾದ ಹೆಂಗಸರು ಮಾಡಬಾರ್ದು. ಅದಕ್ಕಾಗಿ ಕೊಬ್ಬರಿ ಎಣ್ಣೆ, ಅದಕ್ಕೆ ಸುವಾಸನೆಯುಕ್ತ ಮಲ್ಲಿಗೆ ಹೂವನ್ನು ಹಾಕಿಟ್ಕೊಳ್ಬೇಕು. ಅಂದರೆ ವಾಸನೆಯುಕ್ತ ಮಲ್ಲಿಗೆ ಹೂವಿನ ವಾಸನೆಯುಕ್ತವಾದಂಥ ಶುದ್ಧವಾದಂಥ ಎಣ್ಣೆಯನ್ನು ಹಚ್ಚಿಕೊಂಡು, ಜೊತೆಗೆ ಅದರ ಜೊತೆ ಎಳ್ಳೆಣ್ಣೆ ಕೂಡ ಹಚ್ಕೋತಾರೆ ಕೆಲವೊಬ್ಬರು. ಬ್ರಾಹ್ಮಿ ತೈಲ, ಶೀಗೆಕಾಯಿ ಪುಡಿ ಹಾಕ್ಕೊಂಡು ಸ್ನಾನಕ್ಕಾಗಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಆ ದಿನ ಒಂದು ದಿವಸ ಶಾಂಪು ಹಾಕ್ಕೊಳ್ದಿದ್ರೆ ನಡೀತದ. ಅದಕ್ಕಾಗಿ ಆ ದಿನ ಶುದ್ಧವಾಗಿ ಕೊಬ್ಬರಿ ಎಣ್ಣೆಯನ್ನು, ಸುವಾಸನೆಯುಕ್ತ ಕೊಬ್ಬರಿ ಎಣ್ಣೆಯನ್ನು ಮನೆ ಮಂದಿಯೆಲ್ಲ ಹಚ್ಕೊಳ್ಬೇಕು. ಮಕ್ಕಳಿಗೆ, ದೊಡ್ಡವರಿಗೆ, ಹೆಣ್ಣು ಮಕ್ಕಳು ಹರಿಸಿ ಎಣ್ಣೆಯನ್ನು ಹಚ್ಚಬೇಕು. ಇನ್ನು ದೇವರ ಪೂಜೆಗೆ ಪಂಚಾಮೃತ ಅಭಿಷೇಕಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಜೋಡಿಸಿ ಇಟ್ಕೊಳ್ರಿ. ಆ ದಿನ ಪಂಚಾಮೃತಕ್ಕೆ ಈಗಾಗಲೇ ತೋರಿಸ್ಕೊಟ್ಟಿನಿ. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಎಲ್ಲವನ್ನು, ಸಕ್ಕರೆ ಇವನ್ನೆಲ್ಲವನ್ನು ಜೋಡಿಸಿ ಇಟ್ಕೊಳ್ರಿ. ನಾ ಪೂಜೆ ಸಾಮಗ್ರಿ ಎಲ್ಲ ಜೋಡಿಸಿ ಇಟ್ಕೊಳ್ರಿ. ಸಂಕಲ್ಪಪೂರ್ವಕವಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಂತ.
ಜೊತೆಗೆ ಹಬ್ಬದ ಅಡುಗೆ ಹೋಳಿಗೆ ಮಾಡಬೇಕು. ಆ ದಿನ ವಿಶೇಷವಾಗಿ ಪಾನ್ಕ, ಕೋಸಂಬರಿ ಎಲ್ಲವೂ ಅಡುಗೆ ನೈವೇದ್ಯದ ಜೊತೆಗೆ ಪಾನ್ಕ, ಕೋಸಂಬರಿ ಸಹ ನೈವೇದ್ಯಕ್ಕೆ ಚಟ್ನಿ, ಕೋಸಂಬರಿ, ರಸ ಎಲ್ಲವನ್ನು ಮಾಡಬೇಕು. ಪಾಯಸವನ್ನು ಮಾಡಬೇಕು. ಹೋಳಿಗೆ, ಹಾಲು, ತುಪ್ಪ ನೈವೇದ್ಯವನ್ನು ದೇವರಿಗೆ ಇಡಬೇಕು. ಜೊತೆಗೆ ನಿಮ್ಮ ಮನೆಯಲ್ಲಿ ಪಂಚಾಂಗ ತರುವ ಪದ್ಧತಿ ಇದ್ದರೆ ಪಂಚಾಂಗವನ್ನು ಕೂಡ ತಂದು ಇಟ್ಕೊಳ್ಬೇಕು. ಇನ್ನು ಒಂದು ಪೂರ್ಣ ಫಲ ಬೇಕು. ಪೂರ್ಣ ಫಲ ಅಂದರೆ ತೆಂಗಿನಕಾಯಿ. ಪೂಜೆಗೆ ನಾ ಹೇಳ್ಕೊಡ್ತೀನಿ ಯಾವ ರೀತಿ ಪೂಜೆ ಮಾಡೋದು ಅಂಥೇಳಿ. ನಂತರ ಸೇರಿನಲ್ಲಿ ಒಂದು ಅಕ್ಕಿಯನ್ನು ತುಂಬಿ ಇಟ್ಕೊಳ್ಬೇಕು. ಸೇರು ಅಂತಂದರೆ ಅಕ್ಕಿ ಅಳಿಯುವಂಥ ಸೇರಿರ್ತದಲ್ಲ, ಅಥವಾ ಕುಬೇರನ ಸೇರು ಅಂತ ಹೇಳ್ತೀವಿ, ಆ ರೀತಿ ಆ ಸೇರಿನಲ್ಲಿ ಅಕ್ಕಿಯನ್ನು ತುಂಬಿ ಇಟ್ಕೊಳ್ಬೇಕು. ತಾಂಬೂಲ ದಕ್ಷಿಣೆ ಇಟ್ಕೊಳ್ಬೇಕು. ಚಿನ್ನದ ಆಭರಣ, ನಿಮ್ಮ ಮನೆಯಲ್ಲಿ ಎಷ್ಟು ಚಿನ್ನದ ಆಭರಣಗಳಿರ್ತದೋ ಅದನ್ನು ಅರಿಶಿಣದಲ್ಲಿ ತೊಳೆದು ಒರೆಸಿ ಇಟ್ಕೊಳ್ಬೇಕು. ಹಿಂದಿನ ದಿವಸ ಎಲ್ಲವನ್ನು, ಹಿಂದಿನ ದಿವಸ ಅಮಾವಾಸ್ಯೆ ಇರ್ತದೆ, ಅದರ ಹಿಂದಿನ ದಿವಸ ಎಲ್ಲವನ್ನು ಸ್ವಚ್ಛ ಮಾಡಿ ಇಟ್ಕೊಳ್ಬೇಕು. ದೇವರ ಮನೆ ಎಲ್ಲವನ್ನು ಸ್ವಚ್ಛ ಮಾಡಿ ಅಮಾವಾಸ್ಯೆ ಹಿಂದಿನ ದಿವಸ ಎಲ್ಲ ಸ್ವಚ್ಛ ಮಾಡಿ ಒರೆಸಿ ಜೋಡಿಸಿ ಇಟ್ಕೊಳ್ಬೇಕು. ತಾಂಬೂಲದ ಜೊತೆಗೆ ದಕ್ಷಿಣೆಯನ್ನು ಕೂಡ ಇಟ್ಕೊಳ್ಬೇಕು. ಒಂದು ಪೆನ್ ಇಟ್ಕೊಳ್ರಿ, ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಲೇಖನಿ, ಪುಸ್ತಕ. ಲೇಖನಿ ಅಂದರೆ ಹೊಸ ಪೆನ್ನು, ಒಂದು ಪುಸ್ತಕ ಇಟ್ಕೊಳ್ಬೇಕು. ಜೊತೆಗೆ ಅಕ್ಕಿಯನ್ನು ಇಟ್ಕೊಳ್ಬೇಕು, ಅರಿಶಿನ ಕೊಂಬು ಇಟ್ಕೊಳ್ಬೇಕು, ಕಾಯಿ ಪಲ್ಯ, ಹಣ್ಣುಗಳು ಇವೆಲ್ಲವನ್ನು ಇಟ್ಕೊಂಡು ಒಂದು ಕನ್ನಡಿಯನ್ನು ಇಟ್ಕೊಳ್ಬೇಕು. ಒಂದು ಕನ್ನಡಿ ನಿಮ್ಮ ಮನೆಯೊಳಗೆ ದೇವ್ರ ಪೂಜೆಗೆ ಅಂತ ಕನ್ನಡಿ ಏನು ಇಟ್ಕೊಂಡಿರ್ತಿರಲ್ಲ ಅದನ್ನು ಇಟ್ಕೊಳ್ಬೇಕು. ಅಕಸ್ಮಾತ್ ಕನ್ನಡಿ ನೀವು ಪೂಜೆ ಇಲ್ಲ ಅಂತಂದರೆ ಒಂದು ಹೊಸ ಕನ್ನಡಿಯನ್ನು ಸಹ ನೀವು ತಂದು ಇಟ್ಕೊಳ್ಬೇಕು. ನಾನು ಪೂಜೆಗೆ ಹೇಳ್ಕೊಡ್ತೀನಂತ. ಇನ್ನು ಹಿಂದಿನ ದಿವಸ ನಾ ಹೇಳೇನಿ, ಅಮಾವಾಸ್ಯೆ ಹಿಂದಿನ ದಿವಸ ದೇವರ ಮನೆಯನ್ನೆಲ್ಲ ಸ್ವಚ್ಛವಾಗಿ ಒರೆಸಿ ದೇವರ ವಿಗ್ರಹಗಳು ಅಂದರೆ ದೇವರ ಸಣ್ಣ ಸಣ್ಣ ಕೃಷ್ಣನು, ನಿಮ್ಮ ಕುಲದೇವರು ಏನು ವಿಗ್ರಹಗಳವಲ್ಲ ಆ ವಿಗ್ರಹಗಳನ್ನೆಲ್ಲ ಸ್ವಚ್ಛವಾಗಿ ತೊಳೆದು ಒರೆಸಿಟ್ಕೊಳ್ಬೇಕು. ದೇವರ ಮನೆ ಎಷ್ಟು ಸ್ವಚ್ಛ ಇರ್ತದೋ, ಯಾಕಂದರೆ ಆ ದಿವಸ ನಮಗೆ ರೇವತಿ ನಕ್ಷತ್ರ ಅಂದರೆ ವಿಷ್ಣುವಿನ ನಕ್ಷತ್ರವಾದಂಥ ಅಷ್ಟೇ ಅಲ್ಲ, ಆ ದಿನ ಇಂದ್ರಯೋಗ, ಇಂದ್ರಯೋಗದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ. ಮನೆಗೆ ಬರುವಂಥ ಮಹಾಲಕ್ಷ್ಮಿನ ನಾವು ಎಷ್ಟು ಸ್ವಚ್ಛವಾಗಿ ಮನೆಯನ್ನು ಇಟ್ಕೊಂಡು, ಅದರಲ್ಲೂ ದೇವರ ಮನೆ ಎಷ್ಟು ಸ್ವಚ್ಛವಾಗಿರ್ತದೋ ಅಷ್ಟು ಒಳ್ಳೆಯದು. ಎಲ್ಲ ಜಾಡ ಗೀಡ ಆಗಿದ್ದರೆ ಎಲ್ಲ ಒರೆಸ್ಬೇಕು. ದೇವರ ಮನೆಯನ್ನು ಸ್ವಚ್ಛವಾಗಿ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಎಲ್ಲ ಸ್ವಚ್ಛವಾಗಿ ತೊಳೆದು ಒರೆಸಿ, ಆ ದೇವರ ಮಂಟಪವನ್ನು ತೊಳೆದು ಒರೆಸಿ ದೇವರ ಮನೆಯೆಲ್ಲ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಆ ದಿನ ವಿಶೇಷವಾಗಿ ಲಕ್ಷ್ಮೀ ಸಹಿತ ವಿಷ್ಣು ದೇವರು ಮನೆಗೆ ಬರ್ತಾರೆ. ಅದಕ್ಕಾಗಿ ಆ ರೀತಿ ನಾವು ಭಗವಂತನ ಅನುಸಂಧಾನವನ್ನು ಮಾಡಿಕೊಂಡು ದೇವರ ಮನೆಯೆಲ್ಲ ಸ್ವಚ್ಛ ಮಾಡಿ ಲಕ್ಕ ಲಕ್ಕ ಕನ್ನಡಿಗತೆ ಸ್ವಚ್ಛವಾಗಿ ಒರೆಸಿ ದೇವರ ಪಾತ್ರೆಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಇನ್ನು ಧೂಪ ದೀಪ ಅಂದರೆ ಬತ್ತಿಯನ್ನು ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರವನ್ನು ಅಮಾವಾಸ್ಯೆ ದಿವಸ ಹತ್ತಿ ಹಿಡಿಬಾರ್ದು, ನೆನ್ಪಿಟ್ಕೊಳ್ರಿ. ಅಮಾವಾಸ್ಯೆ ದಿವಸ ಹತ್ತಿ ಬತ್ತಿ ಹಿಡಿ ಮಾಡಬಾರ್ದು, ಹಿಡಿಬಾರ್ದು. ಅದಕ್ಕಾಗಿ ಒಂದು 4 ದಿವಸ ಮೊದಲನೇ ಹತ್ತಿ ಬತ್ತಿ ಗೆಜ್ಜೆ ವಸ್ತ್ರ ಎಲ್ಲವನ್ನು ಮಾಡಿ ತುಪ್ಪದಲ್ಲಿ ತೊಯ್ಸಿ ಇಟ್ಕೊಳ್ಬೇಕು. ಇನ್ನು ಆ ದಿನ ವಿಶೇಷವಾಗಿ ಹೊತ್ಸಲ ಪೂಜೆ ಇರ್ತದೆ, ಬಾಗಿಲಲ್ಲಿ ಹಾಕಲಿಕ್ಕೆ ರಂಗವಲ್ಲಿ ಇರ್ತದೆ. ಎಲ್ಲವನ್ನ ವಿಧಿವಿಧಾನವಾಗಿ ಹೇಳ್ಕೊಡ್ತೀನಿ. ಜೊತೆಗೆ ಆ ದಿನ ಪೂಜಾ ವಿಧಾನವನ್ನು ಪೂರ್ಣ ಶಾಸ್ತ್ರೋಕ್ತವಾಗಿ ಪ್ರತಿಯೊಂದು ಕ್ರಮದಂತೆ ಶಾಸ್ತ್ರದಲ್ಲಿ ಹೇಗೆ ಹೇಳಿದೆಯೋ ಅದನ್ನು ಹೇಳ್ಕೊಡ್ತೀನಿ. ಅದೇ ರೀತಿಯಾಗಿ ಪೂಜೆಯನ್ನು ನೀವು ಮಾಡಿ ನೋಡ್ರಿ, ಈ ವರ್ಷ ಮಾಡಿ ನೋಡ್ರಿ, ವರ್ಷ ಪೂರ್ತಿ ನಿಮಗೆ ನೆಮ್ಮದಿ ಸಿಗ್ತದೆ. ಈ ರೀತಿಯಾಗಿ ನಾನು ಯಾವ್ಯಾವ ಸಾಮಗ್ರಿಗಳನ್ನ, ಹೆಚ್ಚು ಏನು ಸಾಮಗ್ರಿ ಬೇಡ, ಈ ಇದ್ದದ್ದ ಸಾಮಗ್ರಿಗಳಲ್ಲಿ ಹೇಳ್ಕೊಡ್ತೇನಂತ. ಹೊಸ ಅರಿಶಿನ ಕುಂಕುಮ ನಮಗೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂದರೆ ಅಂಗಡಿಯಿಂದ ಕೂಡ ಸ್ವಲ್ಪ ಹೊಸ ಅರಿಶಿನ ಕುಂಕುಮವನ್ನು ಕೂಡ ತಂದು ಇಟ್ಕೊಳ್ಬಹುದು. ಅಮಾವಾಸ್ಯೆ ದಿವಸ ಖರೀದಿ ಮಾಡಬಾರ್ದು. ಇನ್ನು ಯುಗಾದಿ ದಿವಸ ನಿಮಗೆ ಒಂದಿಷ್ಟು ಸಾಮಗ್ರಿಗಳನ್ನು ಖರೀದಿ ಮಾಡಲಿಕ್ಕೆ ಹೇಳಿದೆ, ಮತ್ತು ದಾನವಾಗಿ ಕೊಡಲಿಕ್ಕೆ ಕೆಲವೊಂದು ಸಾಮಗ್ರಿಗಳನ್ನ ಹೇಳಿದೆ. ಅವುಗಳನ್ನೆಲ್ಲವನ್ನು ಹಿಂದಿನ ದಿವಸನೇ ಅಂದರೆ ಚತುರ್ದಶಿ ದಿವಸ ತಂದು ಇಟ್ಕೊಳ್ಬೋದು. ಅಮಾವಾಸ್ಯೆ ದಿವಸ ಏನೂ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯುಗಾದಿ ದಿವಸ ನಾನು ಹೇಳೋದನ್ನು ಲಕ್ಷ್ಯ ಕೊಟ್ಟು ಕೇಳ್ರಿ. ಯುಗಾದಿ ದಿವಸ ಹೆಣ್ಣು ಮಕ್ಕಳು ಕೈ ತುಂಬ ಬಳೆ ಹಾಕ್ಕೊಳ್ಬೇಕು, ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು. ಆ ದಿನ ಪೂಜೆಯನ್ನು ಮಾಡುವಾಗ, ಅಡುಗೆಯನ್ನು ಮಾಡುವಾಗ ಅಂಚು ಸೆರಗು ಇರುವಂಥ ಸೀರೆಯನ್ನು ಉಟ್ಕೊಂಡು ಅವತ್ತು ಒಂದು ದಿನ ಆದರೂ ಕೂಡ ತಲೆಯಲ್ಲಿ ಮಾಲೆಯನ್ನು ಹಾಕ್ಕೊಂಡು ನೀಟಾಗಿ ಹೆಣ್ಣು ಮಕ್ಕಳು ಹಬ್ಬವನ್ನು ಆಚರಣೆ ಮಾಡಿರಿ. ಈ ರೀತಿ ನೀವು ಹಬ್ಬದ ದಿನವಾದರೂ ಲಕ್ಷಣವಾಗಿ ಹಬ್ಬವನ್ನು ಆಚರಣೆ ಮಾಡಿದರೆ ಗಂಡನ ಆಯುಷ್ಯ ಕೂಡ ಹೆಚ್ಚಾಗ್ತದೆ. ಅವರ ಆರೋಗ್ಯದಲ್ಲಿ ಅಂದರೆ ಏನಾದರೂ ಕಂಟಕಗಳಿದ್ದರೂ ಎಲ್ಲವೂ ಕಳೆದು ಹೋಗ್ತದೆ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ನಿಮಗೆ ಹಬ್ಬದ ದಿನ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಬೇಕಾಗ್ತದೆ. ಅಂದ್ರೆ ಆ ದಿನ ನಿಮಗೆ ನೀವು ಎಷ್ಟು ಭಗವಂತನಲ್ಲಿ ಅನನ್ಯವಾಗಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ತೀರೋ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳೆಲ್ಲವೂ ಪರಿಪೂರ್ಣವಾಗ್ತದಂತ ಭಗವಂತನ ಅನುಗ್ರಹದಿಂದ. ಅದಕ್ಕಾಗಿ ಆ ರೀತಿಯಾಗಿ ಪೂಜೆಯನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ಸಲ ನಾ ಹೇಳಿದಂತೆ ಒಂದು ಸಲ ಸಂಕಲ್ಪಪೂರ್ವಕ ಪೂಜೆಯನ್ನು ಮಾಡಿ ನೋಡ್ರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಮುಂದಿನ ವಿಡಿಯೋದಲ್ಲಿ ಪೂರ್ಣವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಎಲ್ಲ ಪೂಜಾ ವಿಧಾನನ ಸರಿಯಾಗಿ ನಾನೇ ಮಾಡಿ ನಿಮಗೆ ತೋರಿಸ್ತೇನಂತ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.